ನಮಸ್ತೆ ಮಕ್ಕಳೇ, ಕನ್ನಡ ಕಲಿಯುವಂಥ ಎಲ್ಲ ನನ್ನ ಮಿತ್ರರಿಗೂ ಎಲ್ಲರಿಗೂ ನಮಸ್ತೆ. ಈ ದಿನ ನನ್ನ ಒಂದು ಶುಭ ನುಡಿಯೊಂದಿಗೆ ನನ್ನ ಒಂದು ಇವತ್ತಿನ ಒಂದು ವಿಡಿಯೋವನ್ನು ಪ್ರಾರಂಭಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತಿನ ಶುಭ ನುಡಿ ಈ ರೀತಿ ಇದೆ: ಯಾವತ್ತೂ ಕಲಿಯುವುದನ್ನು ನಿಲ್ಲಿಸಬೇಡಿ, ಏಕೆಂದರೆ ಜೀವನ ಎಂದಿಗೂ ಕಲಿಸುವುದನ್ನು ನಿಲ್ಲಿಸುವುದಿಲ್ಲ. ಇದು ಇವತ್ತಿನ ಶುಭ ನುಡಿ. ಕಲಿಯೋದನ್ನು ಕಲಿತಾ ಇರಬೇಕು, ನಾವು ಯಾವತ್ತೂ ಕಲಿಯೋದನ್ನು ನಿಲ್ಲಿಸ್ಬಾರ್ದು. ಯಾಕಂದರೆ ನಮ್ಮ ಜೀವನವು ಯಾವತ್ತೂ ನಮ್ಮನ್ನು ಕಲಿಯೋದಕ್ಕೆ ಪ್ರತಿ ಕ್ಷಣ ಕ್ಷಣಕ್ಕೂ ಯಾವ್ದಾದ್ರು ಒಂದು ಪಾಠ ಕಲಿಸ್ತಾನೆ ಇರ್ತದೆ. ಅದನ್ನು ನೋಡಿ ನಾವು ಯಾ ಏ ಯಾವುದನ್ನು ಕಲಿಬೇಕು, ಯಾವುದು ನಮ್ಮ ಜೀವನಕ್ಕೆ ಸರಿ ಹೊಂದತ್ತೋ ಅದನ್ನು ನಾವು ಮಾಡಬೇಕು ವಿನಃ ಕೆಟ್ಟದನ್ನು ಯಾವತ್ತೂ ಕಲಿಯೋಕ್ಕೆ ಹೋಗ್ಬಿಡಿ. ಹಂಗಂಥೇಳಿ ಕಲೀರಿ ಅಂತ ಹೇಳಿದ ತಕ್ಷಣ ಕೆಟ್ಟದನ್ನು ಕಲಿಬಾರ್ದು. ನಮ್ಮ ಜೀವನಕ್ಕೆ ಉಪಯುಕ್ತವಾದ ಒಂದು ಇದನ್ನು ನಾವು ಕಲ್ತ್ಕೊ ಕಲ್ತ್ಕೊಂಡು ಬದುಕಿ ಬಾಳಬೇಕು. ನಮ್ಮ ಹೆಸರು ಹಾಳಾಗಬಾರ್ದು, ನಮ್ಮ ಹಿರಿಯವ್ರ ಹೆಸರು ಹಾಳಾಗಬಾರ್ದು. ಅಂತಹ ಉತ್ತಮವಾದ ಒಂದು ಕಲಿಕೆಯನ್ನು, ಒಂದು ವಿದ್ಯೆಯನ್ನು ಕಲಿತು ಒಳ್ಳೆಯ ಹೆಸರನ್ನು ಗಳಿಸಬೇಕು. ಈ ಒಂದು ಶುಭ ನುಡಿಯೊಂದಿಗೆ ಇವತ್ತಿನ ನಾನು ಈ ಒಂದು ಪಾಠವನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವಿಷಯ ಏನಪ್ಪ ಅಂದರೆ ಗುಣಿತಾಕ್ಷರಗಳು. ನಾನು ಈ ಮುಂದೆ ನಿಮಗೆ ಗುಣಿತಾಕ್ಷರದ ಚಿಹ್ನೆಗಳನ್ನು ಹೇಳ್ಕೊಟ್ಟಿದ್ದೆ. ಆ ಚಿಹ್ನೆಗಳನ್ನು ಚಿಹ್ನೆಗಳ ಪ್ರಕಾರ ಅಕ್ಷರಗಳಲ್ಲಿ ಅದನ್ನು ಯಾವ ರೀತಿ ಬಳಸ್ಕೊಂಡು ನಾವು ಬರಿಬೇಕು ಹಾಗೂ ಓದಬೇಕು ಅನ್ನೋದನ್ನು ಇವತ್ತು ನೋಡೋಣ. ಮಕ್ಕಳೇ, ಎಲ್ಲ ವ್ಯಂಜನಗಳು ಈ ರೀತಿ ಇರ್ತವೆ, ತಲ್ಕಟ್ಟಿರಲ್ಲ, ಈ ರೀತಿ ಸುತ್ಕೊಂಡು ಮೇಲಕ್ಕಿರುತ್ತೆ. ಈ ವ್ಯಂಜನಕ್ಕೆ ನಾವು ಅರ್ಧ ಶಬ್ದದಿಂದ ಓದಕ್ಕೆ ಹೋಗ್ತೀವಿ. ಕ, ಗ, ಪ ಅಂತ ಅರ್ಧ ಶಬ್ದ ಇರುತ್ತೆ ಇದರಲ್ಲಿ, ವ್ಯಂಜನದಲ್ಲಿ. ಈ ವ್ಯಂಜನಕ್ಕೆ ನಾವು ಪೂರ್ಣ ಸಂಪೂರ್ಣವಾದ ಒಂದು ಶಬ್ದವನ್ನು ಕೊಡಬೇಕಾದ್ರೆ ಇನ್ನೊಂದು ಸ್ವ ಯಾವ್ದಾದ್ರು ಸ್ವರಾಕ್ಷರ ಸೇರಿಕೊಂಡಾಗ ಮಾತ್ರ ಅದು ಸಂಪೂರ್ಣವಾದ ಸ್ಪಷ್ಟವಾದ ಒಂದು ಶಬ್ದವನ್ನು ಕೊಡೋಕ್ಕೆ ಸಾಧ್ಯ ಆಗುತ್ತೆ. ಇಂತಹ ಒಂದು ವ್ಯಂಜನ ಮತ್ತು ಸ್ವರ ಎರಡೂ ಸೇರಿಕೊಂಡಾಗ ಕೊಡುವಂತಹ ಶಬ್ದಕ್ಕೆ ಗುಣಿತಾಕ್ಷರ ಅಂತ ಹೇಳ್ತೀವಿ. ಆ ಶಬ್ದ ಕೊಡುವಂತಹ ಒಂದು ಅಕ್ಷರ ಇರುತ್ತಲ್ಲ, ಆ ಅಕ್ಷರಕ್ಕೆ ಗುಣಿತಾಕ್ಷರ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಈಗ ಈ ಸ್ವರವನ್ನು ಈ ರೀತಿ ಸ್ವರ ಅಂದರೆ ಆ ಇ ಈ ಎಲ್ಲ ಓದ ಕಲ್ತಿದ್ದೀರಲ್ಲ, ನಾನು ಎಲ್ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಸ್ವರ ಯಾವುದು ವ್ಯಂಜನ ಯಾವುದು ಅಂತ ಬೇರ್ಪಡಿಸಿ ತಿಳಿಸ್ಕೊಟ್ಟಿದ್ದೆ. ಸ್ವರಗಳು ಈ ರೀತಿ ಇರುತ್ತೆ, ಆ ಆ ಇ ಈ ಉ ಉ ಅಂತ ಇದೆ. ಈ ಸ್ವರಗಳನ್ನು ನಾವು ತಗೊಂಡಾಗ ಅಕ್ಷರವನ್ನು ಬರೆದ್ಬಿಟ್ಟು ಅದ್ರ ಮೇಲೆ ಸ್ವರವನ್ನು ಬರೆದ್ಬಿಟ್ರೆ ಅದು ಗುಣಿತಾಕ್ಷರ ಆಗಲ್ಲ. ಈ ಸ್ವರಕ್ಕೆ ಒಂದು ಚಿಹ್ನೆಯನ್ನು ಕೊಟ್ಟಿದ್ದೀವಿ. ಇದನ್ನೇ ನಾನು ಹಿಂದಿನ ಒಂದು ವಿಡಿಯೋನಲ್ಲಿ ಈ ಚಿಹ್ನೆಗಳನ್ನು ಯಾವ ಏನಂತೀವಿ ಅನ್ನೋದನ್ನು ಇದನ್ನು ಸ್ಪಷ್ಟವಾಗಿ ಓದಿ ತಿಳಿಸಿದ್ದೆ. ಆ ಅಕ್ಷರದ ಚಿಹ್ನೆಗೆ ತಲ್ಕಟ್ಟು, ದೀರ್ಘ, ಗುಡುಸು, ಗುಡುಸು ದೀರ್ಘ, ಏತ್ವ, ಕೊಂಬು ಇದನ್ನೆಲ್ಲ ಹೇಳಿ ನಿಮಗೆ ಹೇಳಿದ್ದೆ. ಇದು ನಿಮ್ಗೇನಾದ್ರು ಡೌಟ್ ಇದ್ದರೆ ನನ್ನ ಹಿಂದಿನ ವಿಡಿಯೋನಲ್ಲಿ ನೋಡಿಕೊಂಡಾಗ ಈ ಒಂದು ಚಿಹ್ನೆಗೆ ಏನಂತಾರೆ ಅನ್ನೋದನ್ನು ನೀವು ಕಲಿಬೋದು. ಅದ್ರ ಜೊತೆಗೆ ಇವತ್ತಿನ ಕಾಗುಣಿತವನ್ನು ಈ ರೀತಿ ಬರೆದಿದ್ದೀನಿ ನೋಡಿ.
ಕ ಅನ್ನೋ ಒಂದು ಅಕ್ಷರನ ತಗೊಂಡಿದ್ದೀನಿ. ಕಾಗುಣಿತದಲ್ಲಿ ವ್ಯಂಜನ ಕ ತಗೊಂಡಿದ್ದೀನಿ. ಆ ವ್ಯಂಜನ ಕ ಜೊತೆಗೆ ಆ ಅನ್ನೋ ಒಂದು ಸ್ವರವನ್ನು ಸೇರಿಸ್ತಾ ಇದ್ದೀನಿ. ಅದ ಅಂದರೆ ತಲಕಟ್ಟು. ಇದನ್ನು ಹೇಳಬೇಕಾದ್ರೆ ಕ ತಲಕಟ್ಟು ಕ ಅಂತ ಓದ್ತೀವಿ ನಾವು. ಬಿಡಿಸಿ ಹೇಳಿದಾಗ ಕ ತಲಕಟ್ಟು, ನೋಡಿ ತಲಕಟ್ಟಿದೆಯಲ್ಲ, ಈ ತಲಕಟ್ಟನ್ನು ಸೇರಿಸ್ಕೊಂಡು ಈ ರೀತಿ ಬಿಡಿಸಿ ಹೇಳಿ ಗುಣಿತಾಕ್ಷರ ಅಂದಾಗ ಕ ತಲಕಟ್ಟು ಕ ಅಂತೀವಿ. ಆದರೆ ಓದುವಾಗ ಕ ಅಂತಲೇ ಓದ್ತೀವಿ. ನೆಕ್ಸ್ಟು ಅಕ್ಷರ ಗ ಪ್ಲಸ್ ಆ ದೀರ್ಘ ಇದೆಯಲ್ಲ, ಆ ದೀರ್ಘ ಆದ ದೀರ್ಘ ಅನ್ನ ನಾನು ಈ ಗ ಅನ್ನೋ ವ್ಯಂಜನದಲ್ಲಿ ಸೇರಿಸ್ತಾ ಇದ್ದೀನಿ. ಈ ಸ್ವರ ಈ ಸ್ವರವನ್ನು ನಾವು ಗುರು ಇದರ ಚಿಹ್ನೆಗೆ ಏನಂತ ಹೇಳ್ತೀವಿ? ಆಗಲೇ ದೀರ್ಘ ಅಂತ ಹೇಳ್ತೀವಿ. ದೀರ್ಘವಾಗಿ ಯಾಕಂದರೆ ಆ ಅಂತ ಎಳಿತೀವಲ್ವ, ಅದಕ್ಕೆ ದೀ ಅದರ ಚಿಹ್ನೆಗೆ ದೀರ್ಘ ಅಂತಲೇ ಹೇಳ್ತೀವಿ. ಈ ದೀರ್ಘ ಈ ರೀತಿ ತಲಕಟ್ಟಿನ ತೆಗೆದುಬಿಟ್ಟು ಮೇ ತಲೆ ಮೇಲಿಂದ ಕೆಳಗೆ ಬಂದು ಬ ಬಾಗಿ ಆನೆ ಸೊಂಡಲ್ ಥರ ಬಕ್ಕೊಂಡಿರತ್ತೆ. ಇದನ್ನು ನಾವು ಏನಂತೀವಿ? ದೀರ್ಘ ಅಂತ ಹೇಳ್ತೀವಿ. ಇಲ್ಲಿ ಗ ವ್ಯಂಜನದೊಳಗೆ ದೀರ್ಘ ಸೇರಿದಾಗ ಗ ದೀರ್ಘ ಅಂತ ಬಿಡಿಸಿ ಹೇಳ್ತೀವಿ. ಗ ದೀರ್ಘ ಗ ಅಂತ ಹೇಳ್ತೀವಿ. ಇನ್ನು ಅಕ್ಷರ ದೀರ್ಘ ಯಾವ ದೀರ್ಘ ಅಂತ ಗುರುತು ಸಿಗಲಿಲ್ಲ ಅಂದರೆ ಗ ಆ ದೀರ್ಘ ಅಂತಲೂ ಹೇಳ್ತಾರೆ ಓದುವಾಗ ಬಿಡಿಸಿ. ಆದರೆ ಇದರ ಸ್ಪಷ್ಟವಾದ ಒಂದು ಶಬ್ದ ಏನು? ಗ ದೀರ್ಘ ಕೊಟ್ಟಾಗ ಗ ಅಂತ ಓದಬೇಕು. ನೆಕ್ಸ್ಟು ಪ ಅನ್ನೋ ವ್ಯಂಜನಕ್ಕೆ ಇ ಅನ್ನೋ ಸ್ವರವನ್ನು ಸೇರಿಸ್ಬೇಕೀಗ. ಇದನ್ನು ಸೇರಿಸುವಾಗ ಇದರ ಈ ಒಂದು ಚಿಹ್ನೆಗೆ, ಈ ಸ್ವರದ ಚಿಹ್ನೆಗೆ ಗುಡಿಸು ಅಂತ ಹೇಳ್ತೀವಿ. ಏನಂತ ಹೇಳ್ತೀವಿ? ಗುಡಿಸು. ಪ ಪ್ಲಸ್ ಇ ಅಂದಾಗ ಗುಡಿಸು ಸೇರಿಸಿ ಪ ಪ್ಲಸ್ ಪ ಪ್ಲಸ್ ಇಗೆ ನಾವು ಯಾವ ರೀತಿ ಬಿಡಿಸಿ ಹೇಳ್ತೀವಿ? ಪ ಗುಡಿಸು ಪಿ ಅಂತ ಬಿಡಿಸಿ ಹೇಳ್ತೀವಿ. ಸೇರಿಸಿದಾಗ ಪಿ ಆಗತ್ತೆ. ನ ಪ್ಲಸ್ ಇ ಇದೆಯಲ್ಲ, ಮೊದಲಂಗೆ ಈ ಗುಡಿಸು ಅದೇ ರೀತಿ ಕೊಡಬೇಕು. ಅದರ ಪಕ್ಕದಲ್ಲಿ ಒಂದು ದೀರ್ಘನ ಒಂದು ಕಡ್ಡಿನ ನಾವು ಈ ರೀತಿ ಪಕ್ಕದಲ್ಲಿ ಕೊಡಬೇಕು. ಅಕ್ಷರದ ಪಕ್ಕದಲ್ಲಿ ಈ ಕಡ್ಡಿನ ಈ ರೀತಿ ಕೊಟ್ಟು ಗುಡಿಸುನ್ ದೀರ್ಘ ಅಂತ ಹೇಳ್ತೀವಿ ಇದನ್ನ. ಯಾಕೆ ಗುಡಿಸುನ್ ದೀರ್ಘ ಯಾಕಂತೀವಿ ಅಂದರೆ, ಗುಡಿಸು ಈ ಆಯಿತು, ಈ ಈನ ನಾವು ದೀರ್ಘವಾಗಿ ಎಳಿತಾ ಇದ್ದೀವಲ್ವ ಈ ಅಂತ, ಅದಕ್ಕೆ ಆ ದೀರ್ಘನ ಅಲ್ಲಿ ಕೊಟ್ಟಿದ್ದೀವಿ. ಈ ಗುಡಿಸುನ್ ದೀರ್ಘ ಅಂತ ಹೇಳ್ತೀವಿ ಇದನ್ನ, ಅಥವಾ ಬರೀ ಗುಡಿಸುನ್ ದೀರ್ಘನೂ ಅಂತ ಹೇಳ್ತೀವಿ. ಎರಡು ಯಾವುದ್ರಲ್ಲಿ ಒಂದನ್ನು ಓದುವಾಗ ಪರಿಚಯ ಮಾ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಯಾವ ಗುಡಿಸು ಅಂದಾಗ ಈ ದೀರ್ಘ ಅಂತ ಹೇಳ್ತೀವಿ. ಆದರೆ ಗ ನಮಗೆಲ್ಲ ಗೊತ್ತು, ಬರೀ ಗುಡಿಸುನ್ ದೀರ್ಘ ಅಂದ್ರೂ ನಾವು ಓದ್ಕೋಬಹುದು ಅನ್ನೋ ಒಂದು ಜಾಣ್ತನ ಇದ್ದರೆ ಗುಡಿಸುನ್ ದೀರ್ಘ ಅಂತಲೇ ಹೇಳಬೇಕು. ನು ಪ್ಲಸ್ ಈ ಅದಕ್ಕೇನಂತ ಹೇಳ್ತೀವಿ? ನಾ ಗುಡ್ಸುನ್ ದೀರ್ಘ ನೀ ಆಗತ್ತೆ. ವ ಪ್ಲಸ್ ಉ, ಊಗೆ ಚಿಹ್ನೆ ಕೊಂಬು. ಉ ಚಿಹ್ನೆಗೆ ಏನಂತೀವಿ? ಕೊಂಬು ಅಂತೀವಿ. ಇದ್ರ ಜೊತೆಗೆ ತಲಕಟ್ಟು ಕೊಡಬೇಕು. ನಾನು ಇಲ್ಲಿ ತಲಕಟ್ಟು ಯಾಕೆ ಕೊಡಲಿಲ್ಲ ಅಂದರೆ ಕೊಂಬುನು ತಲಕಟ್ಟು ಅರ್ಥ ಆಗಲ್ಲ ನಿಮಗೆ, ಅದಕ್ಕೆ ಇಲ್ಲಿ ತಲಕಟ್ಟು ನಾನು ಇಲ್ಲಿ ಬರ್ದಿಲ್ಲ ಚಿಹ್ನೆ ಪಕ್ಕದಲ್ಲಿ, ಬರೀ ಕೊಂಬನ್ನ ಚಿಹ್ನೆನ ತೋರಿಸ್ಕೊಂಡಿದ್ದೀನಿ. ಇದು ವ ಅನ್ನೋ ವ್ಯಂಜ, ವ ಪ್ಲ ವ ಅದೆಯಲ್ಲ, ಆ ವ ಅನ್ನೋ ವ್ಯಂಜನದಲ್ಲಿ ಉ ಕೊಂಬನ್ನು ಸೇರಿಸ್ತಾ ಸೇರಿಸ್ಬೇಕು. ಆಗ ವ ಕೊಂಬು ಹೂ ಆಗತ್ತೆ. ಅಲ್ಲಿ ತಲಕಟ್ಟನ್ನು ಕೊಟ್ಟು ನಂತರ ಕೊಂಬನ್ನು ಕೊಡಬೇಕು. ಯಾವುದೇ ಅಕ್ಷರ ಆಗಲಿ ಯಾವುದೇ ವ್ಯಂಜನ ಆಗಲಿ ಅದ್ರ ತಲೆ ಮೇಲೆ ತಲಕಟ್ಟು ಇರಬೇಕು, ಅದಕ್ಕೆ ಕೊಂಬುನು ಈ ರೀತಿ ಕೊಂಬುನು ಕೊಡಬೇಕು. ಈಗ ಇಲ್ಲಿ ನಾನು ವ ಅನ್ನೋದಕ್ಕೆ ತಗೊಂಡಿರೋದು ನೋಡಿ, ಇಲ್ಲಿ ಮಧ್ಯೆ ಒಕ್ಕಳ ಸುಳಿಯಿಂದ ಕೊಂಬನ್ನು ಕೊಟ್ಟಿದ್ದೀನಿ, ತಲಕಟ್ಟು ಕೊಟ್ಟಿದ್ದೀನಿ, ಒಕ್ಕಳ ಸುಳಿಯಿಂದನೂ ಕೊಂಬು ಕೊಟ್ಟಿದ್ದೀನಿ. ಯಾಕೆ ಈ ರೀತಿ ಇಲ್ಲಿಂದ ಕೊಟ್ಟೆ, ಪಕ್ಕದಲ್ಲಿ ಕೊಡ್ಬೋದಲ್ಲ ಅಂತ ಅನ್ಬೋದು. ನಾನು ಪಕ್ಕದಲ್ಲಿ ಕೊಟ್ಟಾಗ ಅಲ್ಲೇನಾಗತ್ತೆ, ಇನ್ನೊಂದು ಅಕ್ಷರ ನನ್ನ ವ್ಯಂಜನ ಇನ್ನೊಂದು ವ್ಯಂಜನ ಇದೆ, ಆ ಪಕ್ಕದಲ್ಲಿ ಈ ರೀತಿ ಬಂದಾಗ ಅದನ್ನು ಮ ಅಂತ ಓದಿದ್ದೀವಿ ನಾವಲ್ಲಿ ವ್ಯಂಜನನ. ಈಗ ನಾನು ಈ ವನ ಈ ಥರ ಕೊಟ್ಬಿಟ್ರೆ ಕೊಂಬು ಅದೇನಾಗತ್ತೆ, ಮ ಅಂತ ಓದ್ಕೊಂಡು ಹೋಗ್ತಾರೆ. ಆ ಒಂದು ಪರಿಚಯಕ್ಕಾಗಿ ನಾವು ಆ ಪಕ್ಕದಲ್ಲಿ ಕೊಡದೆ ಈ ಒಕ್ಕಳು ಸುಳಿಯಿಂದ, ಒಕ್ಕಳು ಅಂದರೆ ಈ ಎರಡರ ಮಧ್ಯದಲ್ಲಿ ಜಾಗ ಇದೆಯಲ್ಲ, ಈ ಸುಳಿಯಿಂದ ತೆಗೆದು ಕೊಂಬನ್ನು ಕೊಡ್ತೀವಿ ನಾವು. ಅದು ವ ಕೊಂಬು ಹೂ ಆಯಿತು. ವ ಪ್ಲಸ್ ಊ, ವ ಪ್ಲಸ್ ಊ ಏನಾಯಿತು, ವ ಇದೆಯಲ್ಲ ಅದ್ರ ಜೊತೆಗೆ ಊ ಸೇರಿದಾಗ ಅಲ್ಲೇನಾಯಿತು, ಈ ಕೊಂಬು ಇದೆಯಲ್ಲ ಕೊಂಬನ್ನು ಸೊಂಡ್ಲ ಥರ ಪಕ್ಕದಲ್ಲಿ ಮತ್ತೆ ಉದ್ದಕ್ಕೆ ತೆಗೆದು ಬಗ್ಗಿಸ್ಬೇಕು. ಮತ್ತು ಇದ್ರ ಜೊತೆಗೆ ತಲ್ಕಟ್ಟು ಇರಬೇಕು. ಇಲ್ಲಿ ವ ಪ್ಲಸ್ ಊ ಅಂದರೆ ಕೊಂಬುಂದೀರ್ಘ. ಈ ಊ ಅನ್ನೋ ಪ್ಲಸ್ ಇದಕ್ಕೆ ಚಿಹ್ನೆ ಹೆಸರೇನು ಕೊಂಬುಂದೀರ್ಘ ಅಂತ ಓದ್ತೀವಿ ಆ ಚಿಹ್ನೆನ. ವ ಪ್ಲ ವ ಪ್ಲಸ್ ವ ಪ್ಲಸ್ ಊ, ವ ಕೊಂಬುಂದೀರ್ಘ ಊ ಆಯಿತು. ಸ ಪ್ಲಸ್ ರು, ರುಗೆ ರು ಅನ್ನೋ ಒಂದು ಇದಕ್ಕೆ ಆ ಸ್ವರದ ಚಿಹ್ನೆಗೆ ಏನಂತೀವಿ, ಒಟ್ಟಸುಳಿ ಅಂತ ಹೇಳ್ತೀವಿ. ತಲ್ಕಟ್ಟು ಇರಬೇಕು, ಒಟ್ಟಸುಳಿನೂ ಇರಬೇಕು. ಇಲ್ಲೂ ಅಷ್ಟೇ ಕೊಂಬುಂದೀರ್ಘ ತಲ್ಕಟ್ಟು ಕೊಡಬೇಕು, ತಲ್ಕಟ್ಟು ತೆಗಿಬಾರ್ದು, ತಲ್ಕಟ್ಟು ಇರಲೇಬೇಕು, ಆ ತಲ್ಕಟ್ಟು ಇರಲೇಬೇಕು ಅಲ್ಲಿ. ಇಲ್ಲೂ ಅಷ್ಟೇ ಆ ತಲ್ಕಟ್ಟು ಮೊದಲು ಕೊಟ್ಟು ನಂತರ ಒಟ್ಟಸುಳಿ ಕೊಡಬೇಕು. ಸ ಪ್ಲಸ್ ರು, ಒಟ್ಟಸುಳಿ ಇದೆಯಲ್ಲ, ಸ ಸ ಒಟ್ರ ಸುಳಿ ಸೃ, ಸೃಜನ ಅಂತ ಬರಿಬೇಕಾದ್ರೆ ನಾವು ಸಾಕು ಒಟ್ರ ಸುಳಿ ಕೊಟ್ಟು ಜನ ಅಂತ ಬರಿಬೇಕು, ಸೃಜನ ಆಗತ್ತೆ ಅವಾಗ. ನೋಡಿ, ಸ ಪ್ಲಸ್ ರು ಅಂದರೆ ಸಾಕು ಒಟ್ರ ಸುಳಿ ಸೃ. ಆಮೇಲೆ ಡ್ ಪ್ಲಸ್ ಎ, ಎಗೆ ನಾವು ಮೇಲೆ ಏನು ಮಾಡಬೇಕು, ತಲ್ಕಟ್ಟಿಗೆ ಒಂದು ಗಂಟು ಥರ ಕಟ್ಟಬೇಕು, ಸುತ್ತಬೇಕು ಗುಂಡಕ್ಕೆ, ಅದು ಏತ್ವ ಅಂತೀವಿ. ತಲ್ಕಟ್ಟು ಮೇಲೆ ಎತ್ತಿ ಸುತ್ತಬಿಟ್ರೆ ಅದು ಏತ್ವ ಅಂತ ಹೇಳ್ತೀವಿ. ಡಕ್ ಏತ್ವ ಡೇ. ಹಾಗೆಯೇ ಬ ಪ್ಲಸ್ ಎ ದೀರ್ಘ ಎ ಇದೆಯಲ್ಲ, ಆ ವ ಎನ ನಾವು ತಲ್ಕಟ್ಟನ್ನು ಗಂಟನ್ನು ಸುಟ್ಟಿದ್ ಸುತ್ತಿದ್ದ ಪಕ್ ಅದ್ರ ಪಕ್ಕದಲ್ಲಿ ಅಕ್ಷರದ ಪಕ್ಕದಲ್ಲಿ ಒಂದು ಕಡ್ಡಿನ ನಿಲ್ಲಿಸಬೇಕು ದೀರ್ಘಕ್ಕೆ ಸಪ್ರೇಟಾಗಿ. ಎಲ್ಲ ಅಕ್ಷರಗಳಿಗೂ ಈ ರೀತಿ ತಲ್ಕಟ್ಟು ಮೇಲೆ ಗಂಟು ಸುತ್ತಿ ಪಕ್ಕದಲ್ಲಿ ಒಂದು ಗ ಕಡ್ಡಿನ ನಿಲ್ಲಿಸ್ಬೇಕು. ಬ ಬಾಕೆ ತ್ವ ನೋಡಿ, ಏ ತ್ವ ತಲ್ಕಟ್ಟು ಕೊಟ್ಟು ಅದ್ರ ಮೇಲೆ ಸುತ್ತಿ ಅದ್ರ ಪಕ್ಕದಲ್ಲಿ ಒಂದು ಕಡ್ಡಿ. ಹೀಗೆ ಪ್ರತಿ ಅಕ್ಷರಕ್ಕೂ ಅಷ್ಟೇ ನೀವು ಏತ್ವೊಂದು ದೀರ್ಘ ಕೊಟ್ಟಾಗ ಈ ರೀತಿ ಬರಿಬೇಕು, ಇದೇ ರೀತಿಯಲ್ಲಿ ಬರ್ಕೋಬೇಕು ಈ ವಿಧಾನದಲ್ಲಿ. ಅರ್ಥ ಆಯ್ತಾ? ನೆಕ್ಸ್ಟು ಬಾಕಿ ತ್ವೊಂದು ದೀರ್ಘ ಬೇ ಆಯಿತು. ನೆಕ್ಸ್ಟು ಮ, ಮಾಗೆ ಮ ಅಂತ ಬರಿಬೇಕಾದ್ರೆ ವ್ಯಂಜನ ನಾವು ತಲ್ಕಟ್ಟು ಇಟ್ಕೊಂಡಿದ್ದೀವಿ ಪಕ್ಕದಲ್ಲಿ, ಅದರ ಅರ್ಧವನ್ನು ತೋರಿಸ್ಕೊಳ್ಳೋದಕ್ಕೆ ವ್ಯಂಜನ ಪೂರ್ಣ ವ್ಯಂಜನ ತೋರಿಸೋದಕ್ಕೆ ಮಗೆ ಈ ರೀತಿ ಸುತ್ತಿದ್ದೀವಿ. ಇಲ್ಲಿ ಐತ್ವ ಕೊಡ್ತಾ ಇದ್ದೀವಿ, ಮಾ ಮಾಗೆ ಐ ಸೇರಿಸ್ತಾ ಇದ್ದೀವಿ. ಮ ಪ್ಲಸ್ I ಮೈ ಆಗತ್ತೆ. ಐತ್ವಕ್ಕೆ ತಲಕಟ್ಟಿನ ಮೇಲೆ ನೋಡಿ, ಇದನ್ನ ನೆನ್ಪಿಟ್ಕೊಳ್ಳಿ, ತಲಕಟ್ಟು ಮೇಲೆ ಗುಂಡು ಕಟ್ಟಿ ನೆಕ್ಸ್ಟು ಪಕ್ಕದಲ್ಲಿ ಐತ್ವ ಅಂತ ಹಾಕಬೇಕು. ಯಾವುದೇ ಅಕ್ಷರ ಬರಲಿ ಮಗೆ ಅಲ್ಲ, ಪ್ರ ಎಲ್ಲ ವ್ಯಂಜನಗಳಿಗೂ ನೀವು ಈ ಐ ಸ್ವರ ಸೇರಿಸಿದಾಗ ಮೇಲೆ ತಲಕಟ್ಟಿಗೆ ಗುಂಡು ಕಟ್ಟಬೇಕು, ಪಕ್ಕದಲ್ಲಿ ಈ ರೀತಿ ಐ ಅನ್ನೋ ಚಿಹ್ನೆನ ಕೊಡಬೇಕು. ಇಲ್ಲಿ ಮೈಗೆ ನಾವು ಇಲ್ಲಿ ಇದನ್ನು ತೆಗೆದುಬಿಟ್ಟು ಇಲ್ಲಿ ಏತ್ವ ಕೊಡಬಾರ್ದು, ಆ ತಲಕಟ್ಟಿಗೆ ಏತ್ವ ಕೊಡಬೇಕು. ಈ ಚಿಹ್ನೆನ ತೆಗೆದಾಕ್ಬಿಡ್ಬೇಕು ಇಲ್ಲಿರೋದು ವ್ಯಂಜನದ್ದು. ಮಾ ಕೈತ್ವ ಮೈ. ಇದಕ್ಕೆ ಯಾಕೆ ಸ್ಪೆಷಲ್ಲಾಗಿ ಇದನ್ನೇ ತಗೊಂಡೆ ಅಂದರೆ, ನಾನು ಈ ರೀತಿ ಮ ಅನ್ನೋ ಪೂರ್ಣ ವ್ಯಂಜನ ಬರೀರಿ ಅಂದರೆ ಈ ರೀತಿ ಬರೀಬೇಕು. ಮ ಐತ್ವ ಕೊಟ್ಟ ಯಾವುದೇ ಐತ್ವ ಆಗಲಿ ಯಾವುದೇ ಒತ್ತ ಇದನ್ನೇ ಕೊಡಲಿ, ನೀವು ಸ್ವರ ಸೇರಿಸಿದಾಗ ಈ ಪಕ್ಕದಲ್ಲಿರೋನ್ ತೆಗೆದು ಇಲ್ಲೇ ಕೊಡಬೇಕು ಈ ತಲಕಟ್ಟಿಗೆ. ಅರ್ಥ ಆಯ್ತಾ? ನೆನ್ಪಿಟ್ಕೊಳ್ಳಿ, ಮಾ ಮಾ ಅನ್ನೋ ಅಕ್ಷ ವ್ಯಂಜನಕ್ಕೆ ಇದು ಪಾಲಿಸ್ಬೇಕು. ಆಮೇಲೆ ಮ ಪ್ಲಸ್ ಓ ಅಂತ ಇದೆ. ಮ ಪ್ಲಸ್ ಓಗೆ ಒತ್ತೊಂದು ದೀರ್ಘ, ಮತ್ತೆ ಈ ಒತ್ತೊಂದು ದೀರ್ಘ ಕೊಡಬೇಕಾದ್ರೂ ಏತ್ವ ತಲಕಟ್ಟಿನ ಮೇಲೆ ಗುಂಡು ಕಟ್ಟಬೇಕು, ಏತ್ವೊಂದು ಥರ ಪಕ್ಕದಲ್ಲಿ ಒಂದು ಕೊಂಬುನ್ ದೀರ್ಘ ಥರ ಕೊಡಬೇಕು ಅಕ್ಷರಕ್ಕೆ. ಇಲ್ಲಿ ಮ ಇದೆಯಲ್ಲ, ಆ ಮ ಅನ್ನೋ ಒಂದು ಕೊಂಬಿದೆಯಲ್ಲ, ಇದಕ್ಕೆ ಇನ್ನೊಂದು ತಗೊಂಡೋಗಿ ಸೇರಿಸ್ಬಾರ್ದು, ಅದಕ್ಕೆ ಆ ಕೊಂಬಿನ ಥರ ಇದೆಯಲ್ಲ ಅದಕ್ಕೆ ತಿರುಗಿಸ್ಬಿಟ್ಟು ಸೊಂಡ್ಲ ಥರ ಅಲ್ಲೇ ಮೋ ಮಾಡಬೇಕು. ಮ ಮೇಲೆ ಏತೆ ಕೊಡಬೇಕು. ಇದು ಸ್ಪೆಷಲಿ ಮಾ ಮಾತ್ರ ಬರೆದು ತೋರಿಸ್ತಾ ಇದ್ದೀನಿ.
ಉಳಿದಿದ್ದಕ್ಕೆಲ್ಲ ಪಕ್ಕದಲ್ಲಿ ಅದು ತನ್ನಷ್ಟಕ್ಕೆ ತಾನೇ ಬರ್ತಾ ಇರುತ್ತೆ. ನೆಕ್ಸ್ಟ್ ಜ ಪ್ಲಸ್ ಓ ಅಂತ ಇದೆ. ಇದು ಓತ್ವನ್ ದೀರ್ಘ. ಓ ಅಂತ ಬಂದಾಗ ಓತ್ವ ಮತ್ತು ದೀರ್ಘ ಎರಡೂ ಇರಬೇಕು ಇದಕ್ಕೆ. ಇದು ದೀ ಓತ್ ಇದು ಓತ್ವ, ಇದು ದೀರ್ಘ. ಇದು ತಲೆ ಮೇಲೆ ಏತ್ವ ಇರಲೇಬೇಕು. ಇದು ಒತ್ವನ್ ದೀರ್ಘ ಅಂತೀವಿ. ಈ ಮೂರೂ ಚಿಹ್ನೆಗಳನ್ನು ಸೇರಿಸಿ ಹೇಳಿದಾಗ ಮಾತ್ರ ಅದು ಓತ್ವನ್ ದೀರ್ಘ, ಅದು ಓ ಅನ್ಸತ್ತೆ. ಇದನ್ನು ಯಾವ್ದಾದ್ರು ಒಂದು ಬಿಟ್ರೂ ಇದು ಓ ಅನ್ನೋ ಆಗಲ್ಲ. ಇದು ನೆನ್ಪಿಟ್ಕೊಳ್ಳಿ. ದೀರ್ಘ ಗುಣಿತಾಕ್ಷರ ಬರಿಬೇಕಾದ್ರೆ ಓ ಅನ್ನೋ ಸ್ವರ ಯಾವುದೇ ವ್ಯಂಜನಕ್ಕೆ ಸೇರಿಸ್ಬೇಕಾದ್ರೆ ತಲೆ ಮೇಲೆ ಗಂಟು ಇರಬೇಕು, ಪಕ್ಕದಲ್ಲಿ ಕೊಂಬು ಕೊಂಬಿನ ಥರ ಕೊಂಬಿನ ದೀರ್ಘನೂ ಇರಬೇಕು, ಇನ್ನೊಂದು ದೀರ್ಘನೂ ಅದ್ರ ಜೊತೆಗಿದ್ದಾಗ ಮಾತ್ರ ಅದು ಓತ್ವೊಂದು ದೀರ್ಘ ಅನಿಸೋದು. ಜ ಪ್ಲಸ್ ಓ ಅಂದರೆ ಓತ್ವೊಂದು ದೀರ್ಘ. ನೋಡಿ, ಜ ಇದೆಯೇ, ಆ ಜಗೆ ತಲ್ಕಟ್ಟು ಕೊಟ್ಟು ಏತ್ವ ಕೊಟ್ಟಿದ್ದೀನಿ, ಪಕ್ಕದಲ್ಲಿ ಕೊಂಬಿನ ದೀರ್ಘ ಇದೆ, ಮತ್ತೆ ಒಂದು ದೀರ್ಘ, ಅದು ಓತ್ವ ಓತ್ವೊಂದು ದೀರ್ಘ ಅಲ್ವಾ, ಅದಕ್ಕೆ ಓತ್ವ. ಬರೀ ಇಷ್ಟೇ ಇದ್ದರೆ ಓತ್ವ ಆಗುತ್ತೆ, ಅದಕ್ಕೆ ದೀರ್ಘ ಹಾಕಿದ್ರೆ ಓತ್ವೊಂದು ದೀರ್ಘ. ನೆನ್ಪಿಟ್ಕೊಳ್ಳಿ, ಯಾವುದೇ ಅಕ್ಷರಕ್ಕೂ ಈ ಮೂರು ಚಿಹ್ನೆಗಳು ಸಮವಾಗಿ ಸೇರಿಕೊಂಡಾಗ ಓ ಅನ್ ಓತ್ವೊಂದು ದೀರ್ಘ ಆಗಲೇ ಆಗೋದು. ಒಂದ್ಯಾವ್ದಾದ್ರು ಮಿಸ್ ಆದರೆ ಅದು ಬೇ ಇದಾಗ್ಬಿಡತ್ತೆ, ಬೇರೆ ಒಂದು ಚಿಹ್ನೆಗೆ ತಿರ್ಕೊಂಡ್ಬಿಡ್ತದೆ. ಯ ಪ್ಲಸ್ ಔ, ಯಾಗೆ ತಲ್ಕಟ್ಟು ಇಲ್ಲಿರತ್ತೆ, ಯ ಅಂತ ವ್ಯಂಜನ ಮಾಡಬೇಕಾದ್ರೆ ಪಕ್ಕದಲ್ಲಿ ಈ ರೀತಿ ಸುತ್ತೀವಿ, ಇದಕ್ಕೆ ಸುತ್ತಲ್ಲ, ಇಲ್ಲಿ ತಗೊಂಬಂದು ಸುತ್ತೀವಿ. ಈಗ ಇದರ ಜೊತೆಗೆ ಔ ಸೇರ್ಕೊಳ್ಳುತ್ತೆ ಸ್ವರ. ಔ ಸ್ವರದ ಚಿಹ್ನೆ ಔತ್ವ ಅಂತ ಹೇಳ್ತೀವಿ. ಈ ಯಾ ತಲ್ಕಟ್ಟು ಹಾಗೆ ಬಿಟ್ಟು ಇದನ್ನು ಇಲ್ಲಿ ಇದನ್ನು ತೆಗೆದು ಅದನ್ನು ಸೇರಿಸಲಿಲ್ಲ, ಇಲ್ಲಿ ತಗೊಂಬಂದು ಸೇರಿಸಿದ್ವು. ಆದರೆ ಈ ಒಂದು ಯಾನಲ್ಲಿ ಇಲ್ಲಿ ಕೊನೆಯಲ್ಲಿ ತಗೊಂಬಂದು ಔತ್ವ ಕೊಡಬೇಕು. ಇದೇನಾಯಿತು? ಯೌ, ಯಾಕೆ ಔತ್ವ ಯೌ ಆಯಿತು. ನ ಅನ್ನೋ ಯಾವುದೇ ಒಂದು ಅನುಸ ಅನುಸ್ವರ ಮತ್ತು ವಿಸರ್ಗ ಬಂದಾಗ ಅದ್ರ ಜೊತೆ ಯಾವುದಾದ್ರೂ ಒಂದು ಅಕ್ಷರ ಸೇರಿದಾಗ ಮಾತ್ರ ಪೂರ್ತಿ ಶಬ್ದ ಬರುತ್ತೆ ಅಂತ ನಾನು ಆವಾಗಲೇ ನಿಮಗೆ ಮೊದಲೇ ತಿಳಿಸಿದ್ದೆ. ಅದೇ ರೀತಿ ಸೊನ್ನೆ ಇದೆ, ಸೊನ್ನೆ ಜೊತೆಗೆ ಒಂದು ಆ ಸ್ವರದ ಒಂದು ಗುರುತು ತಲ್ಕಟ್ಟಿರಬೇಕು. ಯಾವುದೇ ಅಕ್ಷ ಇವೆರಡಕ್ಕೂ ಆ ಸ್ವರದ ತಲ್ಕಟ್ಟು ಇರಬೇಕು, ಜೊತೆಗೆ ಬೇರೆ ವ್ಯಂಜನನೇ ಆಗಲಿ ಸ್ವರನೇ ಆಗಲಿ ಯಾವುದೇ ಅಕ್ಷ ಒಂದು ಅಕ್ಷರ ಸೇರಿಕೊಂಡಾಗ ಮಾತ್ರ ಅದಕ್ಕೆ ಪೂರ್ತಿಯಾದ ಹೆಸರು ಬರುತ್ತೆ. ನ ಪ್ಲಸ್ ಸೊನ್ನೆ ಅಂ ಅಂದರೆ ನಾಲ್ಕು ತಲ್ಕಟ್ಟು ಕೊಟ್ಟು ಸೊನ್ನೆ ಹಾಕಿದಾಗ ನಮ್ ಅಂತ ಶಬ್ದ ಬರುತ್ತೆ, ನಮ್ ಅಂತ ಬರುತ್ತೆ. ಇದು ಯಾಕೆ ನಮ್ ಅನ್ನೋದನ್ನು ನಾನು ತೋರಿಸ್ತೀನಿ ಇಲ್ಲಿ ನಮ್ ಅಂತ ಯಾಕೆ ಶಬ್ದ ಬಂತು ಅಂತ. The plus ಎರಡು ಸೊನ್ನೆ ಪ್ಲಸ್ ತಲ್ಕಟ್ಟು ಕೊಟ್ಟಾಗ ದ ದಕ್ಕೆ ಎರಡು ಸೊನ್ನೆ ದಹ ಅಂತ ಶಬ್ದ ಓದಬೇಕು. ತ ಇದ್ರೆ ತಹ, ಪ ಇದ್ರೆ ಪಹ, ಈ ಈ ರೀತಿ ಅಹ ಅನ್ನೋ ಶಬ್ದಕ್ಕೆ ಆ ರೀತಿ ಉಚ್ಚಾರಣೆಯಲ್ಲಿ ಬರುತ್ತೆ. ಇಷ್ಟು ಇವತ್ತಿಗಿದೆ. ಇದನ್ನು ನೀವು ಪದೇ ಪದೇ ಇದನ್ನು ಓದಿ ಓದಿ ಪ್ರಾಕ್ಟೀಸ್ ಮಾಡಿ ಎಲ್ಲ ಅಕ್ಷರಗಳಿಗೂ ಇದೇ ರೀತಿ ಸ್ವರಾಕ್ಷರಗಳ ಚಿಹ್ನೆಗಳನ್ನು ಕೊಟ್ಟು ಓದ್ತಾ ಕಾಗುಣಿತವನ್ನು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ನಿಮಗೆ ಯಾವುದೇ ಒಂದು ಪದ ಆಗಲಿ ಕನ್ನಡ ಭಾಷೆ ಓದೋಕ್ಕೆ ಸರಾಗವಾಗಿ ಒಂದು ಸಹಾಯ ಮಾಡೋಕ್ಕೆ ಸಾಧ್ಯ ಈ ಅಕ್ಷರಗಳು. ಸರಿ ಅಂತ ಹೇಳ್ತಾ ಇವತ್ತಿಗೆ ಇಷ್ಟು ಸಾಕು. ಧನ್ಯವಾದಗಳು ಮಕ್ಕಳೇ, ಕನ್ನಡ ಕಲಿಯುವಂಥ ಮಿತ್ರರೇ.